ನಮಸ್ತೆ ನಾಡಿನ ಡಾಕ್ಟರ್ ವಿಷ್ಣು ಅಭಿಮಾನಿಗಳಿಗೆ, ಕಲಾಭಿಮಾನಿಗಳಿಗೆ. ಇವತ್ತು ಅಭಿಮಾನ್ ಸ್ಟುಡಿಯೋದಲ್ಲಿ ಡಾಕ್ಟರ್ ವಿಷ್ಣುವರ್ಧನ್ ರವರ ಪುಣ್ಯಭೂಮಿ ಏನು ಜಾಗ ಇದೆ, ಹದಿನೈದು ವರ್ಷಗಳಿಂದ ನೆನೆಗುದಿಗೆ ಬಿದ್ದಿದೆ. ಮತ್ತೆ ಹತ್ತು ಕುಂಟೆ ಜಾಗದ ಬಗ್ಗೆ ಏಳು ವರ್ಷಗಳಿಂದ ಹೋರಾಟ ಮಾಡ್ಕೊಂಡ್ ಬಂದಿದ್ದೀವಿ. ಈ ಸರ್ಕಾರದ ಮುಖ್ಯಮಂತ್ರಿಗಳು, ಐದು ಜನ ಮುಖ್ಯಮಂತ್ರಿಗಳು, ಆರು ಜನ ಜಿಲ್ಲಾಧಿಕಾರಿಗಳು, ಎಲ್ರಿಗೂ ವಾರ್ತಾ ಪ್ರಸಾರ ಇಲಾಖೆ, ವಿಷ್ಣುವರ್ಧನ ಪ್ರತಿಷ್ಠಾನ, ಅಭಿಮಾನ್ ಸ್ಟುಡಿಯೋ ಮಾಲೀಕರ ಸಭೆ, ಒಂದ ಎರಡ ಇಷ್ಟು ಎಷ್ಟು ದಾಖಲೆಗಳಿವೆ, ಎಷ್ಟು ನಾವು ಸುತ್ತಿದ್ದೀವಿ. ಆದರೆ ಈ ಅಭಿಮಾನ ಸ್ಟುಡಿಯೋ ಮಾಲೀಕರು ಇವತ್ತು ಏನು ಮೈಸೂರಿನಲ್ಲಿ ಸ್ಮಾರಕ ನಿರ್ಮಾಣ ಅಲ್ಲಿ ಉದ್ಘಾಟನೆ ಆದ್ಮೇಲೆ ಅವ್ರನ್ನ ಹಿಡಿಯಕ್ಕಾಗ್ತಾ ಇಲ್ಲ. ಅವರ ದೌರ್ಜನ್ಯ, ದರ್ಪ, ದುಂಡಾವರ್ತನೆ ಜಾಸ್ತಿ ಆಗ್ತಾ ಇದೆ ನಡುವೆ. ಇರಲಿ, ಆದ್ರೂ ನಾವು ಶಾಂತಿಯುತವಾಗಿ ಡಾಕ್ಟರ್ ವಿಷ್ಣುವರ್ಧನ್ ಅಭಿಮಾನಿಗಳು ಕಾಯ್ತಾ ಇದ್ದೀವಿ. ನಾನು ಒಬ್ಬ ಸಂಘಟನೆ ಲೀಡರ್ ಆಗಿ ಗೌರವಯುತವಾಗಿ ಅವ್ರ ಹತ್ರ ಕಳೆದ ಹತ್ತು ವರ್ಷಗಳಿಂದ ನನ್ನ ಜೊತೆ ಎಷ್ಟು ಅನ್ಯೋನ್ಯವಾಗಿದ್ರು. ಆ ದಾನವಾಗಿ ಕೊಡ್ತೀನಿ ಅಂತ ಹೇಳಿದ್ರು, ಹತ್ತು ಕುಂಟೆನ ಆ ಒಪ್ಪಿಗೆ ಪತ್ರ ಬರ್ಕೊಟ್ಟು ಡಿ ಸಿ ಎಲ್ಲ ಸರ್ವೆ ಮಾಡಿ ಸ್ಪಾಟ್ ಬಂದು ಎಲ್ಲ ರೆಕಾರ್ಡ್ ಇದೆ. ಇವತ್ತು ಉಲ್ಟೆ ನಾವು ಬರ್ಕೊಟ್ಟಿಲ್ಲ ಅಂತ ಹೇಳ್ತಾರೆ. ಆ ಎರಡು ಎಕರೆ ಜಾಗ ಸ್ಮಾರಕ ನಿರ್ಮಾಣ ಮಾಡುವಾಗ್ಲೂ ನಾವು ಬರ್ಕೊಟ್ಟಿಲ್ಲ ಅಂದ್ರು, ಸರ್ಕಾರಕ್ಕೇನೆ ಬರ್ಕೊಟ್ಟಿಲ್ಲ ಅಂದ್ರು. ಆ ಅಭಿಮಾನಿ ಸಂಘಟನೆಗಳನ್ನ ಸಂಧಾನ ಮಾಡ್ಕೊಂಡು ಜಿಲ್ಲಾಧಿಕಾರಿಗೆ ಬಂದು ಬಂದು ಬರ್ಕೊಟ್ರು ನಾವು ಬರ್ಕೊಟ್ಟಿಲ್ಲ ಅಂತ ಹೇಳ್ರಿ. ಏನ್ರಿ, ಹಿರಿಯ ನಟ ಬಾಲಣ್ಣವ್ರಿಗೆ ಅವರ ಮಕ್ಕಳು ಮೊಮ್ಮಕ್ಕಳು ಇವತ್ತು ಅವಮಾನ ಮಾಡ್ತಾ ಇದ್ದಾರೆ. ನಾಚಿಕೆ ಆಗ್ಬೇಕು, ನಾಚಿಕೆ ಆಗ್ಬೇಕ್ರಿ. ಏನ್ರಿ, ಒಬ್ಬ ಅಭಿಮ ಒಬ್ಬ ಮೇರು ನಟ ಡಾಕ್ಟರ್ ವಿಷ್ಣುವರ್ಧನ್ ಅವ್ರಿಗೆ ಈ ಈ ತರ ನೋವು ಕೊಡ್ತಾ ಇದ್ದೀರಾ? ಅಲ್ಲಿ ಮುನಿಗಿರೋ ಆತ್ಮ ಎಷ್ಟು ಕೊರಗ್ತಾ ಇದೆ. ಜೀವಂತವಾಗಿ ಹದಿನೈದು ವರ್ಷ ಚಿತ್ರರಂಗದಲ್ಲಿ ಮೂವತ್ತೈದು ವರ್ಷ ಎಷ್ಟು ಕಷ್ಟಪಟ್ಟು ಇವತ್ತು ಎಂತೆಂತ ಎಲ್ರೂ ಎಷ್ಟು ನಿಷ್ಠುರಗಳು, ಎಷ್ಟು ಗಲಾಟೆಗಳು, ಎಷ್ಟು ಅವ್ರ ಮೇಲೆ ದೌರ್ಜನ್ಯ ಮಾಡಿದ್ರು, ಸಹಿಸ್ಕೊಂಡು ಅವರು ಚಿತ್ರರಂಗದಲ್ಲಿ ಬದುಕಿದ್ದಾಗ ಅದಿದ್ ಮಾಡಿದ್ರು. ಇವತ್ತು ಆ ಅವ್ರು ಸತ್ತಾಗ್ಲೂ ಆ ಏನ್ ಹಿತಶತ್ರುಗಳು ಹಿತಶತ್ರುಗಳು ಇವತ್ತು ಇವಾಗಲೂ ತೊಂದರೆ ಕೊಡ್ತಾ ಇದ್ದಾರೆ, ಇವಾಗ್ಲೂ ತೊಂದರೆ ಕೊಡ್ತಾ ಇದ್ದಾರೆ. ಎಂತ ವಿಪರ್ಯಾಸ ಇವತ್ತು ಅಂತ ಅಂದ್ರೆ ಎನ್ ನಿಜವಾಗ್ಲೂ ನಮಗೆ ನಾಚಿಕೆ ಆಗತ್ತೆ, ನಾಚಿಕೆ ಆಗತ್ತೆ ಇವತ್ತು ಹೇಳ್ಕೊಂಬಾರ್ದು. ನಾವು ಇವತ್ತು ಎಷ್ಟು ನೋವಲ್ಲಿದ್ದೀವಿ ಅಭಿಮಾನಿಗಳು ಅಂದ್ರೆ ಅಷ್ಟು ನೋವಿದ್ದೀವಿ. ಈ ರಾಜಕಾರಣಿಗಳು, ಈ ರಾಜಕೀಯ ಪಕ್ಷಗಳು, ನಮ್ಗೆ ಯಾವ ಪಕ್ಷ ಈ ಪಕ್ಷ ಇಲ್ಲ, ನಾನು ಎಲ್ಲಾ ಪಕ್ಷಗಳಿಗೂ ಉಗ್ ಉಗ್ದಿದ್ದೀನಿ. ಎಷ್ಟು ಉಗಿದ್ರು ಅವ್ರಿಗೆ ಬೇಕಿಲ್ಲ. ಅವ್ರಿಗೆ ಏನ್ ಗೊತ್ತಾ, ಮೇವು, ದುಡ್ಡು ಅವ್ರ ಹಿಂಬಾಕ್ಲಾಗಿದ್ರೆ ಮಾತ್ರ ಸಹಾಯ ಮಾಡ್ತಾರೆ. ನಾವು ನ್ಯಾಯಯುತವಾಗಿ ಕೇಳಿದ್ರೆ ಈ ರಾಜಕಾರಣಿಗಳು, ಈ ಸರ್ಕಾರಗಳು ಕೇಳಲ್ಲ. ಮತ್ತೆ ಈ ಸರ್ಕಾರಿ ಅಧಿಕಾರಿಗಳು ಇವತ್ತು ಅಲ್ಲಿ ಎಲ್ಲಿ ಮೇವು ಸಿಗ್ತದೆ ಅಲ್ಲಿ ಕೆಲಸಗಳು ಮಾಡ್ತಾರೆ. ನ್ಯಾಯಯುತವಾಗಿ ಡಾಕ್ಟರ್ ವಿಷ್ಣುವರ್ಧನ್ ಅವ್ರಿಗೆ ನಾವು ಕೇಳ್ಕೊತಾ ಇದೀವಿ. ಇವತ್ತು ಜಿಲ್ಲಾ ಜಿಲ್ಲಾಡಳಿತ ಇರ್ಬೋದು, ವಾರ್ತಾ ಪ್ರಸಾರ ಇಲಾಖೆ ಇರ್ಬೋದು, ವಿಷ್ಣುವರ್ಧನ ಪ್ರತಿಷ್ಠಾನ ಇರ್ಬೋದು, ನಮ್ಮ ಮನವಿಗೆ ಸ್ಪಂದಿಸ್ತಾನೆ. ಹೈಕೋರ್ಟ್ಗೆ ಕರೆಕ್ಟಾಗಿ ನಮ್ಗೆ ಮಾಹಿತಿ ಕೊಟ್ಟಿದ್ರೆ ಇವತ್ತು ನಾವು ಇಷ್ಟು ಕಷ್ಟ ಪಡ್ತಾ ಇರಲಿಲ್ಲ. ಇವತ್ತು ಇಷ್ಟು ನೋವು ತಿಂತಾ ಇದ್ದೀವಿ ನಾವು. ಮುಂದಿನ ದಿನಗಳಲ್ಲಿ ಆದ್ರೂ ನಾವು ಇನ್ನೂ ಎರಡು ತಿಂಗಳು ನಾವು ತಾಳ್ಮೆಯಿಂದ ಕಾಯ್ತೀವಿ. ಅಭಿಮಾನ ಸ್ಟುಡಿಯೋ ಮಾಲೀಕರನ್ನು ಬೇಡ್ಕೋತೀವಿ, ಸರ್ಕಾರನು ಬೇಡ್ಕೋತೀವಿ. ಇವರೇನಾದ್ರೂ ಈಗ ಮೊಂಡುತನ ದುಂಡಾವರ್ತನೆ ಮಾಡಿದ್ರೆ ಪರಿಸ್ಥಿತಿ ಬೇರೆ ರೀತಿ ಇರುತ್ತೆ. ಅಲ್ಲಿ ವಿಷ್ಣುವಾದ ಅಂತ್ಯ ಸಂಸ್ಕಾರ ಇದೆ, ಆತ್ಮನು ಕೊರಗ್ತಾ ಇದೆ, ಆ ಸಮಾಧಿ ಮಂಟಪನು ಕೊರಗ್ತಾ ಇದೆ. ಹದಿನೈದು ವರ್ಷ ಆಯ್ತು ಶೀತಲಾವಸ್ಥೆಯಲ್ಲಿ ಇದೆ. ಆ ದುರಸ್ತಿಗೆ ಪರ್ಮಿಷನ್ ಕೊಡಕ್ಕೆ ಈ ಸರ್ಕಾರಕ್ಕೆ ಯೋಗ್ಯತೆ ಇಲ್ಲ, ಈ ಅಭಿಮಾನ್ ಸ್ಟುಡಿಯೋ ಮಾಲೀಕರಿಗೆ ಯೋಗ್ಯತೆ ಇಲ್ಲ, ಆ ವಾರ್ತಾ ಪ್ರಸಾರ ಆಯುಕ್ತರಿಗೆ ಯೋಗ್ಯತೆ ಇಲ್ಲ. ಇನ್ಯಾವ ಕಲಾವಿದ್ರು ಮಾಡ್ತೀರಿ ನೀವು? ತಾರತಮ್ಯ ಮಾಡ್ತೀರಿ ಅಂದ್ರೆ ಒಬ್ರಿಗೊಬ್ರು ನಿಮ್ಗೆ ನಿಮ್ಗೆ ನಾಚಕ ಮಾನ ಮರ್ಯಾದೆ ಏನು ಇಲ್ವಾ ನಿಮ್ಗೆ? ನಿಮ್ಗೆ ಯೋಗ್ಯತೆ ಇದೆ ಅಧಿಕಾರಿಗಳಿಗೆ? ಜನಗಳ ದುಡ್ಡು ನಿಮ್ದು, ಜನಗಳ ದುಡ್ಡಲ್ಲಿ ಅಧಿಕಾರ ನಡೆಸ್ತಾ ಇರೋದು. ನಾವು ಕೇಳ್ತಾ ಇದೀವಿ, ಒಬ್ಬ ಸಾರ್ವಜನಿಕ ಆಸ್ತಿ ವಿಷ್ಣುವರ್ಧನ್ ಅವರು ಅವ್ರ ಕೆಲಸ ಮಾಡ್ಕೊಡಿ ಅಂತ, ದುರಸ್ತಿಗೆ ಪರ್ಮಿಷನ್ ಇಲ್ಲ ಕೊಡಲ್ಲ ಅಂತೀರಾ. ನಾವು ಕಾರ್ಯಕ್ರಮ ಇವತ್ತು ಅಭಿಮಾನ್ ಸ್ಟುಡಿಯೋ ಮಾಲೀಕರು ದುಂಡಾವರ್ತನೆ ಮಾಡ್ತಾ ಇರೋದ್ರಿಂದ ನಾವು ಕಾರ್ಯಕ್ರಮ ಮುಗಿಲಿ ಅಂತ ತಾಳ್ಮೆಯಿಂದ ಯಾವುದೇ ಗಲಾಟೆಗೆ ಅವಕಾಶ ಕೊಡಬಾರದು ಅಂದ್ಬಿಟ್ಟು ಕಾರ್ಯಕ್ರಮ ಮುಗಿಲಿ, ಆ ನನ್ಗೆ ಯಾರ ಪರ್ಮಿಷನ್ ಬೇಡ, ನಾಮ್ ಟ್ರಸ್ಟ್ ವತಿಯಿಂದ ನಾನೇ ಅಲ್ಲಿ ನೇರವಾಗಿ ಅಭಿಮಾನಿಗಳಿಗೆ ಕರೆ ಕೊಡ್ತೀನಿ, ವೆಲ್ಡಿಂಗ್ ಮಾಡಿಸ್ತೀನಿ. ಅದೇನ್ ಕೇಸ್ ಹಾಕತ್ತಾರೆ ಅಭಿಮಾನ್ ಸ್ಟುಡಿಯೋ ಮಾಲೀಕರು ನನ್ನ ಮೇಲೆ ಕೇಸ್ ಹಾಕ್ಲಿ. ನನ್ಗೆ ಅವ್ರಿಗೆ ಆಡಿಯೋಗಳು ವಿಡಿಯೋಗಳು ಎಲ್ಲ ನನ್ನ ಹತ್ರ ರೆಕಾರ್ಡ್ ಮಾಡ್ಕೊಂಡಿದ್ದೀನಿ. ಇಷ್ಟು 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 ಮಾತಾಡಿರೋ ಇವೆಲ್ಲ ಸರಣಿ ವೃತ್ತ ಬಿಡ್ತೀನಿ. ನಿಮ್ಮ ಮಾನ ಮರ್ಯಾದೆ ಎಲ್ಲ ಸರ್ಕಾರಿ ಅಧಿಕಾರಿಗಳದ್ದು, ಸ್ಟುಡಿಯೋ ಮಾಲೀಕರು ನನ್ ನನ್ಗೆ ಗೊತ್ತು ಏನ್ ಮಾಡ್ಬೇಕು ಅಂತ. ಇಷ್ಟು ಹೇಳಕ್ ನಾನು ಇಷ್ಟಪಡ್ತೀನಿ ಮಾಧ್ಯಮದವರೇ. ಮುಂದಿನ ಹೋರಾಟ ನಾವು ನವೆಂಬರ್ ತಿಂಗಳಿನಲ್ಲಿ ಸರ್ಕಾರಿ ಅಧಿಕಾರಿಗಳ ನಿರ್ಲಕ್ಷ್ಯ, ಅಭಿಮಾನ್ ಸ್ಟುಡಿಯೋ ಮಾಲೀಕರ ದೌರ್ಜನ್ಯ, ಕಿರುಕುಳ ಮತ್ತು ಅವರ ವಿರುದ್ಧ ಹೇಳಿಕೆಯ ವಿರುದ್ಧ ನಾವು ಹೈಕೋರ್ಟ್ನಲ್ಲಿ ನಾವು ರಿಟ್ ಪಿಟಿಷನ್ ಹಾಕ್ತಾ ಇದ್ದೀವಿ. ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ, ಜೈ ವಿಷ್ಣು.